ಕಸದಿಂದ ರಸ. ನಾನು ವೇಸ್ಟ್ ಡಬ್ ಬಾಕ್ಸ್ನಿಂದ ಈ ಮಾಡೆಲನ್ನು ಮಾಡಿದ್ದೇನೆ. ಪಾರದರ್ಶಕ. ನಾನು ಈಗ ಈ ರಂಧ್ರದ ಮೂಲಕ ನೋಡಿದಾಗ ನನಗೆ ವಸ್ತುಗಳು ಕಾಣಿಸುತ್ತವೆ. ಅಪಾರದರ್ಶಕ. ನಾನು ಈಗ ಈ ರಂಧ್ರದ ಮೂಲಕ ನೋಡಿದಾಗ ನನಗೆ ಚಿತ್ರಗಳು ಕಾಣಿಸುವುದಿಲ್ಲ. ಮಿತ ಪಾರದರ್ಶಕ. Tissue paper. ನಾನು ಈಗ ಈ ರಂಧ್ರದ ಮೂಲಕ ನೋಡಿದಾಗ ನನಗೆ ಚಿತ್ರಗಳು ಮಬ್ಬಾಗಿ ಕಾಣಿಸುತ್ತವೆ. ನಾನು ಈಗ ಘರ್ಷಣಾ ಬಲದ ಒಂದು ಪ್ರಯೋಗವನ್ನು ಮಾಡಿ ತೋರಿಸುತ್ತೇನೆ. ಒಂದು ವೇಸ್ಟ್ ಡಬ್ಬಿಗೆ ಅಕ್ಕಿಯನ್ನು ತುಂಬಿಸಿ ಕತ್ತರಿಯನ್ನು ಚುಚ್ಚಿದಾಗ ಅದು ನಿಲ್ಲುವುದಿಲ್ಲ. ಹೀಗೆ ಕತ್ತರಿಯನ್ನು ಚುಚ್ಚಿ ಚುಚ್ಚಿ ಇಟ್ಟಾಗ ಅಲ್ಲಿ ಘರ್ಷಣಾ ಬಲ ಉಂಟಾಗುತ್ತದೆ. ಆಗ ಕತ್ತರಿ ನಿಲ್ಲುತ್ತದೆ. ನಾನು ಈ ಬಾಟಲಿಯ ಮುಚ್ಚಳವನ್ನು ತೆಗೆದು ಊದಿದಾಗ ಅದು ಊದುತ್ತದೆ. ಬಾಟಲಿಯ ಮುಚ್ಚಳವನ್ನು ಮುಚ್ಚಿ ಊದಿದಾಗ ಅದು ಊದುವುದಿಲ್ಲ.
ಇದನ್ನು ನಾನು ಥರ್ಮಕೋಲ್ನಿಂದ ಮಾಡಿದ್ದೇನೆ. ಇದು ನ್ಯೂಟನ್ನ ಮೂರನೆಯ ಭಾಗವನ್ನು ನಿಯಮವನ್ನು ಅನ್ವಯಿಸುತ್ತದೆ. ಕ್ರಿಯೆಗೆ ಪ್ರತಿಕ್ರಿಯೆಯು ಸಮನಾಗಿ ಮತ್ತು ವಿರುದ್ಧವಾಗಿರುತ್ತದೆ. ಮಾನವನ ಶ್ವಾಸಾಂಗ ವ್ಯೂಹ. ಉಚ್ಛ್ವಾಸ ಹಾಗೂ ನಿಶ್ವಾಸ. ಬಲಭಾಗದ ಶ್ವಾಸಕೋಶ ದೊಡ್ಡದಾಗಿರುತ್ತದೆ ಹಾಗೂ ಎಡಭಾಗದ ಶ್ವಾಸಕೋಶ ಚಿಕ್ಕದಾಗಿರುತ್ತದೆ. ಏಕೆಂದರೆ ಹೃದಯ ಎಡಭಾಗದಲ್ಲಿದೆ, ಅದು ಸ್ವಲ್ಪ ವಾಲಿದೆ. ವಾಯುಚೀಲ, ಡಯಾಫ್ರಮ್.
ಇವುಗಳನ್ನು ನಾವು ಥರ್ಮಾಕೋಲ್ಗಳಿಂದ ಮಾಡಿದ್ದೇವೆ. ತಿರುಗುವ ಫ್ಯಾನ್. ಹೋಮ್.
ಇದು ನೀರಿನ ಕಾರಂಜಿ. ಗಾಳಿಗೆ ಒತ್ತಡವಿದೆ. ಬುಗ್ಗಿಯಲ್ಲಿರುವ ಗಾಳಿ ಬಾಟ್ಲಿಗೆ ಬಾಟಲಿಗೆ ಒತ್ತಡವಿದೆ ಉಂಟು ಮಾಡುತ್ತದೆ. ನೀರು ಹೊರಬರುತ್ತದೆ. ಗಾಳಿಯು ತಳಭಾಗವನ್ನು ಆಕ್ರಮಿಸುತ್ತದೆ. ಇದು ಹೋಮ್ ಸ್ಟೇ. ನಾನು ವೇಸ್ಟ್ ರಟ್ಟಿನಿಂದ ಮಾಡಿದ್ದ ಹೋಮ್ ಸ್ಟೇ.
ಇದು ಕುಣಿಯುವ ಬಾವಲಿ. ಇದನ್ನು ಹೀಗೆ ಎಳೆದಾಗ ಅದು ಹಾರುವ ಹಾರುವ ತರ ಮಾಡುತ್ತದೆ. ಇದು ಕುಣಿಯುವ ಮೊಲ. ಇದನ್ನು ಹೀಗೆ ಬಿಟ್ಟಾಗ ಇದು ಕುಣಿಯುತ್ತದೆ. ನಾನು ವೇಸ್ಟ್ ಬೆಂ ಇದು ಬೆಂಕಿಪೊಟ್ಟಣದಿಂದ ಮಾಡಿದ ಡ್ರಾವಲ್.
Day and night.
ಇದು ತಿರುಗುವ ಫ್ಯಾನ್. ಈ ಮ್ಯಾಜಿಕ್ ಪಾಟಿಯನ್ನು ನೋಡಿಕೊಂಡು ನಾನು ಇದನ್ನು ಮಾಡಿದ್ದೇನೆ. ವಿದ್ಯುತ್ ಲೈನ್. ವಿದ್ಯುತ್ ಮುಟ್ಟಿದರೆ ಅಪಾಯ, ವಿದ್ಯುತ್ ಮುಟ್ಟದಿರುವುದು ಉಪಾಯ.
ಇದು ಶಾಲೆ ಮಾಡೆಲ್. ವೇಸ್ಟ್ ರಟ್ಟಿನಿಂದ ಮಾಡಿದ ಶಾಲೆ ಮಾಡೆಲ್.
ಪರೀಕ್ಷೆಯ ನಂತರ ಮಾಡಿದ ಮಾಡೆಲ್.